ಜಮಖಂಡಿ ತಾಲೂಕಿನ ಹುನ್ನೂರ ಸರ್ಕಾರಿ ಪ್ರೌಢಶಾಲೆಯ 2001-2 ಬ್ಯಾಚ್ನ ಹಿರಿಯ ವಿದ್ಯಾರ್ಥಿಗಳು ಶಾಲೆ ಉಳಿಸಿ ಬೆಳೆಸಿ ಎಂಬ ಸದುದ್ದೇಶದೊಂದಿಗೆ ಮಾದರಿಯಾಗಿದ್ದಾರೆ. ಸುಮಾರು 2.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಸಾಂಸ್ಕೃತಿಕ ರಂಗಮಂದಿರ ನಿರ್ಮಾಣಕ್ಕೆ ಚಾಲನೆ ನೀಡಿದ್ದು, ಶಾಲೆಯ ಮುಂದಿನ ಪೀಳಿಗೆಗೆ ಇದು ದಾರಿದೀಪವಾಗಿದೆ. ಮುಖ್ಯೋಪಾಧ್ಯಾಯ ಸಂತೋಷ್ ತಳಕೇರಿ ಮಾತನಾಡಿ, ಹಿರಿಯ ವಿದ್ಯಾರ್ಥಿಗಳ ಈ ಕೊಡುಗೆ ಮಕ್ಕಳಿಗೆ ಪ್ರೇರಣೆಯಾಗಿದೆ. ಇಲ್ಲಿ ಕಲಿತವರು ತಮ್ಮ ಶಾಲೆಗೆ ಮರಳಿ ಸೇವೆ ಸಲ್ಲಿಸುವುದು ನಿಜವಾದ ಶಿಕ್ಷಣದ ಫಲ. ಇದು ನಮಗೆ ಹೆಮ್ಮೆಯ ಕ್ಷಣ ಎಂದರು. ಹಿರಿಯ ವಿದ್ಯಾರ್ಥಿಗಳಾದ ಬಸವರಾಜ ಕೋರನವರ, ಅಶೋಕ್ ಮೈಗೂರ, ರಾಜು ರೋಗಿ ಮತ್ತು ವಿದ್ಯಾಸಾಗರ ಪಾಟೀಲ ತಮ್ಮ ಭಾವನೆಗಳನ್ನು ಹಂಚಿಕೊಂಡರು. ಈ ಶಾಲೆಯ ಶಿಕ್ಷಣವೇ ನಮ್ಮ ಜೀವನದ ಬೆಸುಗೆ. ಇಲ್ಲಿನ ಶಿಕ್ಷಕರ ಮಾರ್ಗದರ್ಶನದಿಂದಲೇ ನಾವಿಂದಿನ ಸ್ಥಿತಿಗೆ ಬಂದಿದ್ದೇವೆ. ರಾಜ್ಯಾದ್ಯಂತ ದೇಶದಾಚೆಗೂ ಕೆಲಸ ಮಾಡುತ್ತಿರುವ ನಮಗೆ ಈ ಶಾಲೆಯ ಸ್ಥಾನ ವಿಶೇಷ. ಈ ಕೊಡುಗೆಯ ಮೂಲಕ ನಾವು ನಮ್ಮ ಶಾಲೆಗೆ ಕೃತಜ್ಞತೆ ಸಲ್ಲಿಸುತ್ತಿದ್ದೇವೆ. ಮುಂದಿನ ಪೀಳಿಗೆಗೂ ಇದು ಮಾದರಿಯಾಗಲಿ. ಶಾಲೆ ಉಳಿಸಿ ಬೆಳೆಸಿ ಎಂಬ ಈ ಪರಿಕಲ್ಪನೆ ಎಲ್ಲರಿಗೂ ಸ್ಫೂರ್ತಿಯಾಗಿದೆ.
ಸರ್ಕಾರಿ ಪ್ರೌಢಶಾಲೆ ಹುನ್ನೂರಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಇವತ್ತು ಈ ಶಾಲೆಯಲ್ಲಿ ಕಲಿತು ಈ ಶಾಲೆ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ನಾವು ಶಾಲೆಗಾಗಿ ಏನು ಮಾಡಿದ್ದೀವಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇವತ್ತು 2001 ಮತ್ತು 2ನೇ ಬ್ಯಾಚಿನ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ರಂಗಮಂದಿರದ ಒಂದು ಅವಶ್ಯಕತೆ ಬಹಳಷ್ಟಿತ್ತು. ಆ ರಂಗಮಂದಿರದ ಅವಶ್ಯಕತೆಯನ್ನು ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಬಹಳ ಉತ್ಸಾಹಿಗಳಾಗಿ, ಬಹಳ ಹೃದಯವಂತಿಕೆಯನ್ನು ತೋರಿ ಎಲ್ಲ ವಿದ್ಯಾರ್ಥಿಗಳು ಸೇರಿ ಇವತ್ತು ಸುಮಾರು 2,50,000 ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಾ ಇರೋದು ಬಹಳ ವಿಶೇಷ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಕೂಡ ಶಾಲೆ ಉಳಿಸಿ ಶಾಲೆ ಬೆಳೆಸಿ ಅಂತಕ್ಕಂಥ ಒಂದು ಯೋಜನೆಯ ಅಡಿಯಲ್ಲಿ ಯಾರು ದಾನಿಗಳು ಶಾಲೆಯನ್ನು ಉದ್ಧಾರ ಮಾಡ್ತಕ್ಕಂಥ ಒಂದು ಸಂಕಲ್ಪವನ್ನು ತೆಗೆದುಕೊಳ್ತಾರೋ ಅವ್ರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಮಾಡ್ತಕ್ಕಂಥ ಕಾರ್ಯ ಬಹುಮುಖ್ಯವಾಗಿರ್ತಕ್ಕಂಥ ಕಾರ್ಯ ಆಗ್ತದೆ. ಹಾಗಾಗಿ ಇವತ್ತು ನಮ್ಮ ಹಿರಿಯ ವಿದ್ಯಾರ್ಥಿಗಳು, ನಮ್ಮ ಕೋರ್ನವರಾಗಿರ್ಬೋದು, ಪಾಟೀಲ್ ಅವರಾಗಿರ್ಬೋದು, ಇವರೆಲ್ಲರೂ ಸೇರಿ ಇವತ್ತೇನಪ್ಪ ಅಂದ್ರೆ ಇಂಥ ಒಂದು ರಂಗಮಂದಿರವನ್ನು ನಿರ್ಮಾಣ ಮಾಡಿ ಶಾಲೆಗೆ ಬಹುದೊಡ್ಡ ಒಂದು ಕೊಡುಗೆಯನ್ನ ನೀಡಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಇವತ್ತು ಸಮಾಜಮುಖಿಯಾಗಿ ಶಾಲೆಗಳನ್ನ ಉದ್ಧಾರ ಮಾಡ್ತಕ್ಕಂಥದ್ದು, ಶಾಲೆಗಳನ್ನ ಸಮಾಜಮುಖಿಯಾಗಿ ತೆಗೆದುಕೊಂಡು ಬರ್ತಕ್ಕಂಥದ್ದು ಬಹಳಷ್ಟು ಜನರ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯಲ್ಲೂ ಕೂಡ ನಾವಿಲ್ಲಿ ಕಲಿತು ನಮ್ಮ ಶಾಲೆ ನಮಗಾಗಿ ಬಹಳಷ್ಟು ಕೊಟ್ಟಿದೆ, ನಾವು ಕೂಡ ಇವತ್ತು ನಮ್ಮ ಜೀವನದಲ್ಲಿ ಏನಾದರೂ ಒಂದು ಉನ್ನತ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡಾಗ ಆ ಶಾಲೆ ನಮಗಾಗಿ ಬಹಳಷ್ಟು ಕೊಟ್ಟಿದೆ ಅಂತಕ್ಕಂಥ ಒಂದು ಸಂಕಲ್ಪ ಇಟ್ಕೊಂಡು ಇವತ್ತು ಇಂಥ ಒಂದು ದಾನದ ರೂಪದಲ್ಲಿ ನಮ್ಮ ಶಾಲೆಗೆ ಈ ರಂಗಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಮುಖ್ಯವಾಗಿ ಇವತ್ತು ಮೊನ್ನೆನೆ ನಮ್ಮ 2003 ಮತ್ತು 4ನೇ ಬ್ಯಾಚಿನ ವಿದ್ಯಾರ್ಥಿಗಳು ಕೂಡ ಸುಮಾರು 1 ಲಕ್ಷ ವೆಚ್ಚದಲ್ಲಿ ನಮ್ಮ ಶಾಲೆಗೆ ಬೋರ್ಡ್ ಇರಲಿಲ್ಲ. ಆ ಬೋರ್ಡನ್ನು ಕೂಡ ಅಳವಡಿಕೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ರು. ಅದರ ಜೊತೆಗೆ ನಮ್ಮ YMC ಟೀಮ್ದವರು ನಮ್ಮ ಧ್ವಜ ಕಟ್ಟಿ ಇರಲಿಲ್ಲ, ಸಣ್ಣದಿತ್ತು, ಅದನ್ನು ಕೂಡ ಸುಮಾರು 1 ಲಕ್ಷ ಖರ್ಚು ಮಾಡಿ ಅದನ್ನು ನಮಗೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಹುನ್ನೂರಿನ ಗ್ರಾಮದ ಸಮಸ್ತ ಜನತೆ ಆಗಿರ್ಬೋದು, ಇಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಶಾಲೆ ಮೇಲೆ ಬಹಳಷ್ಟು ಅಭಿಮಾನ ಇದೆ. ಆ ಅಭಿಮಾನವನ್ನು ಇಟ್ಟುಕೊಂಡು ಸರ್ ನೀವು ಶಾಲೆಗೆ ಏನಾದರೂ ಕೇಳಿ ನಾವು ಕೊಡ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ, ನಾವು ಒಂದು ಹೆಜ್ಜೆ ಶಾಲೆ ಅಂದ್ರೆ ಒಂದು ಹೆಜ್ಜೆಯನ್ನ ಮುಂದಿಡ್ತೀವಿ ಅಂತಕ್ಕಂಥ ಮಾತನ್ನ ಸದಾ ಹೇಳ್ತಾ ಬರ್ತಾ ಇದ್ರು. ಆದ್ರೆ ಇವತ್ತೇನಾಗ್ತಾ ಇದೆ, ಅದು ಸಾಕಾರ ಆಗ್ತಾ ಇದೆ. ಎಲ್ಲ ಇವತ್ತು ಇಲ್ಲಿ ಕಲ್ತಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳು ತಮ್ಮ ಗೌರವಯುತವಾಗಿರ್ತಕ್ಕಂಥ ಸಮಯವನ್ನ ಇಲ್ಲಿ ನಿರ್ವಹಣೆ ಮಾಡಿ, ಜೊತೆಗೆ ಏನ ನಾವು ಹೇಳ್ತೀವಲ್ಲ, ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಏನಾದರೂ ಕೊಡುಗೆ ಕೊಡ್ತಕ್ಕಂಥದ್ದಿದ್ರೆ ಹಣದ ರೂಪದಲ್ಲಿ ಕೊಡ್ಬೋದು, ಆದ್ರೆ ಅವ್ರ ಸಮಯವನ್ನು ಕೂಡ ಕೊಡ್ತಾ ಇದ್ದಾರೆ. ಬೆಳಿಗ್ಗೆ 5 ಗಂಟೆಗೆ ಬಂದು ಅವರೆಲ್ಲ ತಾವೇ ಸ್ವಂತ ಕೆಲಸ ಮಾಡಿ ಇಂಥ ಒಂದು ಕಾರ್ಯದಲ್ಲಿ ತೊಡಗಿ ಇಂಥ ಒಂದು ಒಳ್ಳೆಯ ರಂಗಮಂದಿರವನ್ನ ನಿರ್ಮಾಣ ಮಾಡಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನ ನೀಡಿದ್ದಾರೆ. ಹಾಗಾಗಿ ನಾನು ವೈಯಕ್ತಿಕವಾಗಿ ಶಾಲೆಯ ಪರವಾಗಿ, ನಮ್ಮ ಶಾಲೆಯ ಅಭಿವೃದ್ಧಿ ಸಮಿತಿಯ ಪರವಾಗಿ, ಎಲ್ಲ ಶಿಕ್ಷಕ ವೃಂದದ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಇನ್ನೂ ಸಮಾಜಮುಖಿ ಕೆಲಸಗಳು ಬಹಳಷ್ಟು ಇರ್ತವೆ, ಆದ್ರೆ ಆ ಸಮಾಜಮುಖಿ ಕೆಲಸಗಳಲ್ಲಿ ಶಾಲೆ ಅಂತಕ್ಕಂಥದ್ದು ಬಂದಾಗ ಎಲ್ಲರೂ ಕೂಡ ತಾವು ಮುಂದೆ ಬರ್ರಿ, ಈ ಶಾಲೆಯ ಉಳಿಸಿ ಬೆಳೆಸಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇನ್ನೂ ಯಾರಾದರೂ ಈ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಅವ್ರಿಗೆ ಹೇಳಲಿಕ್ಕೆ ಏನ್ ಬಯಸ್ತೀನಿಪ್ಪ ಅಂದ್ರೆ, ಶಾಲೆ ನಮ್ದು, ನಮ್ಮೂರಿಂದು, ತಾವು ಇನ್ನಷ್ಟು ಈ ಶಾಲೆಗೆ ಪ್ರೋತ್ಸಾಹ ಕೊಟ್ಟಿದ್ದಾದ್ರೆ ಈ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣೀಕರ್ತ ಆಗ್ತದೆ ಅಂತಕ್ಕಂಥ ಮಾತನ್ನ.
ಈ ಸಂದರ್ಭದಲ್ಲಿ ಹಿರಿಯ ವಿದ್ಯಾರ್ಥಿಗಳಾದ ನಾಗೇಶ ಚಿಮ್ಮಡ, ಸಿದ್ದು ಚತುರಬಾನ, ಆನಂದ್ ಮಡಿವಾಳರ, ಸಂಜು ಬಾನಕರ, ಅಣ್ಣಪ್ಪ ಸಿಂಗೆ, ರವಿ ಮುದೋಳ, ಶಾಲಾ ಅಭಿವೃದ್ಧಿಯ ಸಮಿತಿಯ ಅಧ್ಯಕ್ಷ ಶ್ರೀ ರಮೇಶ್ ಹಳಮನಿ, ಶಿಕ್ಷಕರು ಹಾಗೂ ಊರಿನ ನಾಗರಿಕರು ಭಾಗವಹಿಸಿದ್ದು ಈ ಸೇವಾ ಮನೋಭಾವನೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ.
ಹಾಗೆ ಇಲ್ಲಿ ನಿಂತಿರುವಂಥ ಎಲ್ಲ ನನ್ನ ಸಹೋದರರು ಹಾಗೆ ನನ್ನ ಸ್ನೇಹಿತರು, ಸರ್, ಪ್ರಿನ್ಸಿಪಾಲ್ರು ಹೇಳಿದಂತೆ ನಾವೇನು ಅಷ್ಟು ದೊಡ್ಡ ಇದು ಮಾಡ್ತಾ ಇಲ್ಲ, ನಮ್ಮದು ಕರ್ತವ್ಯ ಮಾಡಬೇಕಾಗಿದ್ದು ನಮ್ಮದು ಕರ್ತವ್ಯ. ಅದೇ ಥರದಿಂದ ನಮ್ಮ ಸ್ನೇಹ ಏನಿದೆ, ನಮ್ಮ ಏನಂತಾರೆ ದೋಸ್ತ ಏನಿದೆ, ದೋಸ್ತರು ಇದ್ದಾರೆ, ಅವರೆಲ್ಲರೂ ಒಳ್ಳೆ ಒಕ್ಕಟ್ಟಿದ್ದಾರೆ. ಒಕ್ಕಟದಿಂದ ಆಗತ್ತೆ ಯಾವುದೇ ಕೆಲಸ. ಒಂದೇ ಕೈಯಲ್ಲಿ ಚಪ್ಪಾಳೆಗೆ ಆಗಲ್ಲ ಅಂತಾರಲ್ಲ, ಅದೇ ಥರದಿಂದ ನಾವು ಎಲ್ಲ ಸ್ನೇಹಿತರು ಸೇರಿ ಮಾತಾಡಿದ ನಂತರ ಈ ಥರ ಮಾಡಿದ್ರೆ ಒಳ್ಳೇದಾಗತ್ತಂತೆ. ಮತ್ತೆ ನಾವು ಸರ್ ಪ್ರಿನ್ಸಿಪಾಲ್ರಿಂದ ನಾವು ಸಪೋರ್ಟ್ ತಗೊಂಡು ಅದೇ ಥರ ಅವ್ರು ನಮಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಕೊಟ್ಟಿದ್ದಾರೆ. ನಾವು ಮಾಡೋಕ್ಕಿಂತ ಜಾಸ್ತಿ ಅವರೇ ಜಾಸ್ತಿ ಶ್ರಮ ವಹಿಸಿದ್ದು ಅದಕ್ಕೆ. ಅವ್ರು ನಮ್ಗೆ ಬಂದಿದ್ದು ನಮ್ಮ ಜೊತೆ ಕಾಳಜಿ ಮಾಡೋದೆಲ್ಲ ನೋಡ್ಕೊಂಡು ನಮಗೂ ಇನ್ನೂ ಒಂಥರ ಏನಾಗುತ್ತೆ, ಇನ್ನೂ ಒಂದು ಸ್ಟೆಪ್ ಮಾಡಬೇಕು, ಇನ್ನೊಂದು ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ನಮಗೂ ಒಂಥರ ಇಂಟ್ರೆಸ್ಟ್ ಬರ್ತಾ ಇದೆ. ಅದೇ ಥರದಿಂದ ಇನ್ನೂ ಸ್ವಲ್ಪ ಏನಾದರೂ ಚಟುವಟಿಕೆಗಳನ್ನ ಉಪಯೋಗಿಸ್ಕೋಬೇಕು. ಇದೇ ಥರ ಎಲ್ಲ ಜೂನಿಯರ್ಸ್ ಆಗಲಿ, ಇನ್ನು ಮುಂದೆ ಬೇರೆ ಬೇರೆ ಊರಲ್ಲಿರುವ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಹೋದವರಾಗಲಿ, ಇದನ್ನು ಸ್ವಲ್ಪ ಮುಂದೆ ಮಾಡಿ. ಮತ್ತು ನಮ್ಮ ಪ್ರೈಮರಿ ಸ್ಕೂಲು, ಸರ್ಕಾರಿ ಸ್ಕೂಲ್ ಏನಿದಾವೆ ಅವು ಇನ್ನೊಂದು ಸ್ವಲ್ಪ ಮೇಲ್ಮಟ್ಟಿಗೆ ಬೆಳಿಬೇಕಂತ ನಮ್ಮ ಎಲ್ಲರ ಸ್ನೇಹಿತರ ಆಸೆ. ಮೇಲ್ವಾಗಿ ನಮ್ಮ ಸ್ನೇಹಿತರ ಎಲ್ಲ ಆಸೆ ಇರೋದೇ ಅದೇ, ನಮ್ಮ ಸರ್ಕಾರಿ ಶಾಲೆಗಳು ಒಂದು ಪಟ್ಟು ಮೇಲ್ಪಟ್ಟು ಬೆಳಿಬೇಕು. ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳೇ ಜಾಸ್ತಿ ಮೇಲ್ಪಟ್ಟನ ಹುದ್ದೆಯಲ್ಲಿ ಹೋಗಿದ್ದಾರೆ. ಎಕ್ಸಾಂಪಲ್ ಸಿಕ್ಕಾರು ಜನ ಇದ್ದಾರೆ, ಅವರೆಲ್ಲ ಇದನ್ನ ನೋಡಿ ಮತ್ತೆ ಇನ್ನೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಮಾಡ್ಬೇಕಂತ ನಾನು ಕನಕನಿಂದ ಕೇಳ್ಕೊತಾ ಇದ್ದೀನಿ.
ನೀವು ಎಷ್ಟನೇ ಬ್ಯಾಚ್ ನೀವು?
ನಾವು 2002ರಲ್ಲಿ 1-2ರಲ್ಲಿ ನಾವು ಇಲ್ಲಿ ಎಂಟನೇ ತರಗತಿಯಿಂದ 10ನೇ ತರಗತಿವರೆಗೂ ನಾವು ಈ ಹೈಸ್ಕೂಲಲ್ಲಿ ಓದಿರೋದು.
1 2
ಇಲ್ಲೇ ಮತ್ತೆ
ನೀವು ಏನಾದರೂ ಸ್ನೇಹ ಸಮ್ಮೇಳನ ಏನಾದ್ರು ಮಾಡಿದ್ರೆ ಈ ಹಿಂದೆ ಏನಾದ್ರು ಗುರುವಂದನಾ ಕಾರ್ಯಕ್ರಮ ಅದೇನು?
ನಾವು ಈಗ 2025 May 24, 25ದಂದು ನಾವು ಗುರುವಂದನೆ ಅಂತ ಒಂದು ಕಾರ್ಯಕ್ರಮ ಒಂದು ಮಾಡಿದ್ವಿ. ಅದೇ ಥರ ಮತ್ತೆ May 24 ಸ್ನೇಹ ಸಂಗಮ ಅಂತಂದು ಒಂದು ನಮ್ಮ ಸ್ಕೂಲಲ್ಲಿ ನಾವು, ನಮ್ಮ ಹೈಸ್ಕೂಲಲ್ಲಿ ನಾವು.
ಒಟ್ಟರು ಕೂಡಿಸಿ ನಮ್ಮ ಊರಿಗೆ ಇದೊಂದು ಇಲ್ಲ ಅಂತ ಹೇಳಿ ಭಾಳ ದಿವಸದಿಂದ ಆಸೆ ಇತ್ತು, ಅದನ್ನ ಮಾಡ್ಬೇಕಂತ ಮಾಡಿದ್ವಿ.
ಅಂದಾಜು ಎಷ್ಟು ಖರ್ಚಾಗ್ಬೋದು ರೀ ಇದು?
ಇದು 2-2.5 ಲಕ್ಷ ಮುಂದೆ ಬರ್ತೈತೆ ರೀ ಇದು ಅಷ್ಟು ಕೂಡಿಸಿ ಖರ್ಚು. ಹಾಂ ರೀ.
ಇದೊಂದು ಸಾಲಿಗೆ ನಿಮಗೊಂದು ಕೊಡುಗೆ ಕೊಡತ್ತೀರಿ.
ಹಾಂ, ನಮ್ಮ ಸಾಲಿಗೆ ಇದೊಂದು ಕೊಡುಗೆ ಕೊಡತ್ತಿದ್ರಿ. ಈ ಸಾಲಿದಿಂದ ಉಪಯೋಗ ಎಲ್ಲರಿಗೂ ಆಗೈತೆ ರೀ, ಊರನವ್ರಿಗೆ. ಈ ಸಾಲಿದ ಏನೈತೆ ಅಂದ್ರೆ ರೀ, PU college ಇಲ್ಲೇ ಐತ್ರಿ, ಹೈಸ್ಕೂಲ್ ಇಲ್ಲೇ ಐತ್ರಿ, ಪ್ರೌಢಶಾಲೆ ರೀ, ಡಿಗ್ರಿನೂ ಇಲ್ಲೇ ಐತ್ರಿ.
ಡಿಗ್ರಿನೂ ಇಲ್ಲೇ ಐತ್ರಿ.
ನಮ್ಮ ಊರು ಹುಡುಗರು ಎಲ್ಲಿ ಹೊರಗೆ ಹೋಗೋ ಅವಶ್ಯಕತೆನೇ ಇಲ್ರಿ.
ಈ ಶಾಲ್ಯಾಗ ಕಲ್ತವ್ರೆಲ್ಲ ದೊಡ್ಡ ದೊಡ್ಡ ಹುದ್ದೆಗೆ ಸೇರಿ.
ಹಾಂ, ದೊಡ್ಡ ದೊಡ್ಡ ಉದ್ಯೋಗ ಸೇರ್ಯಾರ, ಎಲ್ಲರೂ ದೊಡ್ಡ ದೊಡ್ಡವ್ರಿ.
ಆಮೇಲೆ ರೀ ಈ ಕೆಲಸ ಆಗ್ಬೇಕಾರ ನಮ್ಗೆ ಮೊದಲ ಕೊಕ್ನರ್ ಸರ್ನ ಹೇಳಿದ್ರಿ, ಇದು ಇದನ್ನೊಂದು ಮಾಡಿ ಕೊಡ್ರಿ, ನಮ್ಮ ಸಾಲಿಗೆ ಇಲ್ಲ ಆಗೈತಿ ಅಂತ ಹೇಳಿ.
ಕೊಕ್ಕನವ್ರು ಸರ್ ರೀ.
ಆ ಉದ್ದೇಶ ಇಟ್ಕೊಂಡು ನಾವು ಇದನ್ನೊಂದು ಎಲ್ಲ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ನಮ್ಮ ಬ್ಯಾಚ್ ಒಳಗೆ ರೀ ಅದನ್ನ ಇದನ್ನ ಕೆಲಸ ಮಾಡಾಕ್ತಿದ್ರಿ ನಾವು.
ಆ PU ಕಾಲೇಜ್ದಾಗ ಏನೈತಿ.
ಇದಕ್ಕೆ ಎಲ್ಲರೂ ಸಹಾಯ ಅದೈತ್ರಿ, ಹೆಣ್ಮಕ್ಳದು ಐತ್ರಿ, ಗಂಡ್ಮಕ್ಳು ಎಲ್ಲಾರ್ದು ಐತ್ರಿ ಅದಕ್ಕೆ.